ಸ್ನೇಹಿತರೆ ನಮಸ್ಕಾರ. ಇಡೀ ದೇಶದಲ್ಲಿ ರಾಮನ ಸ್ಮರಣೆ ನಡೀತಾ ಇದೆ. ಆದ್ರೆ ಕೆಲ ಪಾಕಿಸ್ತಾನದ ಸೂಳೆ ಮಕ್ಕಳಿಗೆ ಯಾವ ರೀತಿ ತ್ರಾಸ ಆಗ್ತಿದೆ ಬಹುಶಃ ನೋಡ್ಬೋದು. ನೀವು ಬಹುಸಂಖ್ಯಾತರಿದ್ದೀರಿ ಹಿಂದೂಗಳು. 2024ರಲ್ಲಿ ನೀವು ರಾಮ ಮಂದಿರ ಕಟ್ತಾ ಇದ್ರಿ. ಮುಂದೆ 2050ಕ್ಕೆ, 2040ಕ್ಕೆ ಮತ್ತೆ ರಾಮನ ಜನ್ಮಸ್ಥಳದಲ್ಲಿ ಅದೇ ಜಾಗದಲ್ಲಿ ನಾವು ಬಾಬ್ರಿ ಮಸೀದಿ ಪುನರ್ ಕಟ್ತೀವಿ ಅಂತ ಹೇಳಿ ಕೆಲ ಪಾಕಿಸ್ತಾನದ ಸೂಳೆ ಮಕ್ಕಳು, ಕೆಲ ಕಾಂಗ್ರೆಸ್ನ ಏಜೆಂಟ್ರು, ರಾಮನ ವಿರೋಧಿಗಳು ಈ ರೀತಿಯಾಗಿ ಹೇಳಿಕೆ ನೀಡ್ತಾರೆ. ಬಹುಶಃ ಬಾಬರ್ ಯಾರು ಅನ್ನುವುದು ಮೊದಲು ಇತಿಹಾಸ ತೆಗೆದು ನೋಡಿ. ಬಹುಶಃ ರಾಮನ ತಂಟೆಗೆ ಬಂದವರು ಈ ದೇಶದಲ್ಲಿ ಯಾರು ಇಲ್ಲ. ಕಾಂಗ್ರೆಸ್ ನೇರವಾಗಿ ಹೇಳುತ್ತೆ, ನಾವು ರಾಮನ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ ಹೇಳುತ್ತೆ. ಬಹುಶಃ ಕಾಂಗ್ರೆಸ್ ನೇರವಾಗಿ ಕಾಂಗ್ರೆಸ್ ಹೇಳ್ಬೇಕಪ್ಪ ಅಂದ್ರೆ ಕಾಂಗ್ರೆಸ್ ಹಿಂದೂ ವಿರೋಧಿ. ಇವತ್ತು ಹಿಂದೂಗಳಿಗೆ ಯಾವ ರೀತಿಯಾಗಿ ತನ್ನ ಮೊಕ್ಕಮಲ ಟೋಪಿ ಹಾಕ್ಯದಪ್ಪ ಅಂದ್ರ, ಜಾಡಗಿ ಟೋಪಿ ಯಾವ ರೀತಿ ಕಾಂಗ್ರೆಸ್ ಹಾಕ್ಯದಪ್ಪ ಅಂದ್ರ ಬಹುಶಃ ಹಿಂದೂಗಳು ಅರ್ಥ ಮಾಡ್ಕೋಬೇಕು. ಹಿಂದೂಗಳಿಗೆ ನಿರಂತರವಾಗಿ 70 ವರ್ಷಗಳಿಂದ ಮೋಸ ಮಾಡಿದಂತ ಪಕ್ಷ ಯಾವ್ದಾದ್ರೆ ಅದು ಕಾಂಗ್ರೆಸ್. ಬಹುಶಃ ಹಿಂದೂ ಸಮಾಜ ಎಚ್ಚರಿಕೆ ಮಾಡ್ಕೋಬೇಕು, ಒಟ್ಟಾಗ್ಬೇಕು, ಒಗ್ಗಟ್ಟಾಗ್ಬೇಕು. ರಾಮ ಈ ದೇಶದ ಆಸ್ತಿ. ರಾಮನ ಬಗ್ಗೆ ಯಾವ ರೀತಿ ಎಲ್ಲ ನೀವು ಹೇಳಿಕೆ ಕೊಡ್ತಿದ್ರೆ ಬಹುಶಃ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಈ ದೇಶದ ಅನ್ನ ತಿಂತೀರಾ, ಈ ದೇಶದ ಗಾಳಿ ಸೇವನೆ ಮಾಡ್ತೀರಾ, ಈ ದೇಶದಲ್ಲಿ ತಿಂತೀರಾ, ಬದುಕ್ತೀರಾ. ಆದ್ರೆ ಜೈ ಅನ್ನೋದು ಪಾಕಿಸ್ತಾನದವರಿಗೆ ಹುಟ್ಟಿದ ಹಾಗೆ ನೀವು ಹೇಳಿಕೆಗಳು ನೀಡ್ತಿದ್ದೀರ. ಬಹುಶಃ ನಿಮಗೆ ಏನಾದ್ರೂ ಅಷ್ಟು ಚಟ ಇದ್ರೆ, ಪಾಕಿಸ್ತಾನದ ಬಗ್ಗೆ ಅಷ್ಟು ಚಟ ಇದ್ರೆ ನೀವು ನೇರವಾಗಿ ಪಾಕಿಸ್ತಾನದಲ್ಲಿ ಹೋಗಿ ಬದುಕ್ರಿ. ರಾಮ ಮಂದಿರ ಬಗ್ಗೆ ಅಪಹಾಸ್ಯ ಮಾಡೋದು, ಹಿಂದೂಗಳ ಬಗ್ಗೆ ಅಪಹಾಸ್ಯನೆ ಮಾಡುವುದು, ಬಹುಶಃ ಸಮಾಜ ಎಲ್ಲ ನೋಡುತ್ತೆ, ಪ್ರತಿಯೊಂದು ವಿಚಾರಗಳು ನೋಡುತ್ತೆ. ರಾಮ ಮಂದಿರಕ್ಕಾಗಿ ಸಾವಿರಾರು ಜನ ಪ್ರಾಣ ಕೊಟ್ರಿ, ಸಾವಿರಾರು ಜನ ಪ್ರಾಣ ಕೊಟ್ರು ರಾಮ ಮಂದಿರಕ್ಕಾಗಿ. ಹೇಗೆ 1992 ಡಿಸೆಂಬರ್ 6ರಂದು ಹೇಗೆ ಬಾಬ್ರಿ ಮಸೀದಿಯನ್ನ ಹಿಂದೂ ಸ್ವಯಂ ಸೇವಕರು, ಕರಸೇವಕರು ಯಾವ ರೀತಿ ಧ್ವಂಸ ಮಾಡಿದ್ರು, ನಿಮಗೆ ಎಚ್ಚರಿಕೆ ಕೊಡ್ತೀವಿ. ರಾಮನ ತಂಟೆಗೆ ಬಂದ್ರೆ ಹೇಗೆ ಬಾಬ್ರಿ ಮಸೀದಿನ ಒಡೆದೆವು, ಅದೇ ರೀತಿಯಾಗಿ ನಿಮ್ಮನ್ನು ಕೂಡ ಈ ದೇಶದಿಂದ ಒದ್ದು ಓಡಿಸಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತೀವಿ. ಬಾಬರ್ ಯಾರು? ಬಾಬರ್ ಒಬ್ಬ ಮತಾಂಧ, ಉಗ್ರಗಾಮಿ, ದೇಶದ್ರೋಹಿ, ಹಿಂದೂ ವಿರೋಧಿ. ಇಂಥವನಿಗೆ ಈ ದೇಶದಲ್ಲಿ ನೀವು ಬಾಬ್ರಿ ಮಸೀದಿ ಕಟ್ತೀರಾ? ರಾಮ ಹಿಂದೂಗಳ ಆಸ್ತಿ, ರಾಮ ಈ ದೇಶದ ಆಸ್ತಿ. ರಾಮನ ನಾಡಿನಲ್ಲಿ, ರಾಮನ ತವರೂರಲ್ಲಿ ಮಂದಿರ ಕಟ್ಟಿದ್ರೆ ನಿಮಗೆಲ್ಲ ಎಷ್ಟೆಲ್ಲ ತ್ರಾಸಾಗುತ್ತೆ ಅನ್ನೋದು ಬಹುಶಃ ಅರ್ಥ ಮಾಡ್ಕೋಬೇಕು. ಇಡೀ ದೇಶದಲ್ಲಿ ಹಿಂದೂಗಳು ಒಗ್ಗಟ್ಟಾಗ್ತಾರೆ, ಒಟ್ಟಾಗ್ತಾ ಇದ್ದಾರೆ. ಅದನ್ನ ಸಹಿಸದೆ ಈ ರೀತಿ ಹೇಳಿಕೆಗಳು ಸಮಾಜದಲ್ಲಿ ನೀಡ್ತಾ ಇದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಮತಾಂಧರ ಸರ್ಕಾರ, ನೇರವಾಗಿ ರಾಮನಿಗೆ ಅಪಮಾನ ಮಾಡ್ತಿದ್ದಾರೆ. ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ರಾಮ ಮಂದಿರ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ರಾಮನ ಅಕ್ಷತೆ, ಮಂತ್ರಾಕ್ಷತೆಯನ್ನು ಇಡೀ ದೇಶದಲ್ಲಿ ಹಂಚ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಹಿಂದೂ, ಪ್ರತಿಯೊಬ್ಬ ಹಿಂದೂ ಮನೆ ಮನೆಗೆ ತಲುಪಿಸ್ತಿದ್ದಾರೆ. ಇಂಥ ಕರಸೇವಕರ ಮೇಲೆ, ಇಂಥ ರಾಮ ಭಕ್ತರ ಮೇಲೆ ನೀವು ಮುಸ್ಲಿಮರು ದಬ್ಬಾಳಿಕೆ ಮಾಡ್ತಿದ್ದೀರಾ. ಬಹುಶಃ ಸಮಾಜ ಎಚ್ಚರಿಕೆ ಮಾಡ್ಕೋಬೇಕು. ಹೇಗೆ ನೀವು ಬಾಬ್ರಿ ಮಸೀದಿಯನ್ನ ಕಟ್ತೀರಿ ಅಂತ ಹೇಳಿಕೆ ಕೊಡ್ತೀರಲ್ಲ, ನಿಮಗ ನಾವೊಂದ್ ಮಾತು ಹೇಳ್ತೀವಿ, ಮುಂದಿನ ದಿನದಲ್ಲಿ ನಿಮ್ಮ ದೇಶ ಪಾಕಿಸ್ತಾನಕ್ಕೆ ನಿಮ್ಮನ್ನ ಒದ್ದು ಕಳಿಸ್ತೀವಿ ಅಂತ ಹೇಳಿ ನಾವು ರಾಮ ಭಕ್ತರು ಎಚ್ಚರಿಕೆ ಕೊಡ್ತೇವೆ. ರಾಮನ ತಂಟೆಗೆ ಬಂದ್ರೆ ನಿಮಗೆ ಪಾಕಿಸ್ತಾನಕ್ಕೆ ಒದ್ದು ಕಳಿಸ್ತೀವಿ. ಬಹುಶಃ ಅರ್ಥ ಮಾಡ್ಕೋಬೇಕು, ಹಿಂದೂ ಸಮಾಜ ಜಾಗೃತಿ ಆಗ್ಬೇಕು. ಇವತ್ತು ಗೋಹತ್ಯೆ ನಡೀತಾ ಇದೆ, ಇವತ್ತು ಮತಾಂತರ ನಡೀತಾ ಇದೆ, ಇವತ್ತು ಲವ್ ಜಿಹಾದ್ ನಡೀತಾ ಇದೆ. ಸಾಕಷ್ಟು ಹಿಂದೂ ಮನೆಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ, ಹಿಂದೂಗಳ ಮನೆ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಬಹುಶಃ ಇಡೀ ದೇಶದಲ್ಲಿ ಹಿಂದೂಗಳಿಗೆ ಸೆಕ್ಯುಲರಿಸಂ ಪದ ಸೇರಿಸಿದ್ದು ಕಾಂಗ್ರೆಸ್. ಕಾಂಗ್ರೆಸ್ ಈ ದೇಶದಲ್ಲಿ ಹಿಂದೂಗಳಿಗೆ ಮೋಸ ಮಾಡಿದ ಪಕ್ಷ. ಹಾಗಾಗಿ ನಾವು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಮನ ಹೆಸರಿನಲ್ಲಿ ಒಂದು ಶಪಥ ಮಾಡಬೇಕು, ಈ ದೇಶದಲ್ಲಿ ಕಾಂಗ್ರೆಸ್ ಅನ್ನ ಮುಕ್ತ ಭಾರತವಾಗಿ ಮಾಡಬೇಕು. ರಾಮನಿಗೆ ಯಾರು ಅಪಮಾನ ಮಾಡಿದರೆ ಅವರು ಕೂಡ ಮುಕ್ತವಾಗಿ ಹೋಗಿ ಮುಕ್ತ ಭಾರತವೇ ಮಾಡಬೇಕು. ಯಾರು ದೇಶದ್ರೋಹಿಗಳಿಗೆ ಈ ದೇಶದಲ್ಲಿ, ಭಾರತದಲ್ಲಿ ಇರ್ಲಿಕ್ಕೆ ಜಾಗ ಕೊಡಬಾರ್ದು. ಹಾಗಾಗಿ ದಯವಿಟ್ಟು ನೀವು ಯಾರು ರಾಮ ಸೇವಕರಿಗೆ, ರಾಮನ ಭಕ್ತರಿಗೆ ಅಪಮಾನ ಮಾಡ್ತಿದ್ದೀರಾ, ಮುಂದಿನ ದಿನಗಳಲ್ಲಿ ನಿಮ್ಗೆ ನೇರವಾಗಿ ಎಚ್ಚರಿಕೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ನಿಮ್ಗೆ ದೊಡ್ಡವಾದ ಗಂಡಾಂತರ ಇದೆ ಅಂತ ಹೇಳಿ ನಾನೊಂದು ಮಾತು ಹೇಳ್ತೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಅತಿ ಹೆಚ್ಚಾಗಿ ಎಲ್ಲ ರಾಮ ಭಕ್ತರು ಶೇರ್ ಮಾಡಿ. ರಾಮನ ತಂಟೆಗೆ ಬಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಉಳಿಗಾಲ ಇಲ್ಲ ಎನ್ನುವುದು ಈ ಮೂಲಕ ನಾನು ಒಂದು ನಿಮ್ಗೆ ಎಚ್ಚರಿಕೆ ಸಂದೇಶ ಕೊಡ್ತೇನೆ. ಬಹುಶಃ ದಯವಿಟ್ಟು ಹಿಂದೂ ಸಮಾಜ ಎಚ್ಚರಿಕೆ. ಧನ್ಯವಾದಗಳು. ಜೈ ಶ್ರೀರಾಮ್.